ಹಾ, ಶಿವ ಅಂದ್ರೆ ಅವ್ರ ಹೆಸರದು.
ಶಿವ ಪಾರ್ವತಿ ಸರ್.
ಹಾ, ಶಿವಲಿಂಗ ಅಂದ್ರೆ ಶಿವನ ಚಿಹ್ನೆ. ಮಾತಾಡಬೇಡಿ, ಕೇಳಿಸ್ಕೊಳ್ಳಿ.
ಚಿನ್ನ.
ಶಿವನ ಲಿಂಗ ಪೀಠ ಇರುತ್ತೆ, ಪಾನಿಪೀಠ ಮೇಲೆ ಲಿಂಗ ಇರುತ್ತೆ, ಮೂರು ವಿಭೂತಿ ಇಟ್ಟಿರ್ತಾರೆ, ಒಂದು ಚುಕ್ಕೆ ಇಟ್ಟಿರ್ತಾರೆ. ಅದನ್ನೇ ಇಲ್ಲಿ ದೊಡ್ಡದಾಗಿ ಚಾರ್ಟ್ ಮಾಡಿರೋದು ಪರಮಾತ್ಮನ ಸಿಂಬಲ್ ಇದು. ಸೊ ಪರಮಾತ್ಮ ಏನಾಗಿದ್ದಾರೆ? ನಮ್ಮೆಲ್ಲರ ತಂದೆ. ಶರೀರಕ್ಕೆ ಒಬ್ಬರ ತಂದೆ, ಆತ್ಮಕ್ಕೆ ಒಬ್ಬರ ತಂದೆ. ಆತ್ಮಿಕ ತಂದೆನೇ ಇವರು ಪರಮಾತ್ಮ. ಗೊತ್ತಾಯ್ತಾ? ಆ ಪರಮಾತ್ಮನನ್ನ ನಾವು ತಂದೆ ಅಂತ ನೆನಪು ಮಾಡ್ತೀವಿ. ತಾಯಿ ಅಂದ್ರೆ ಪ್ರಕೃತಿ. ನಮ್ಗೆ ಶರೀರ ಕೊಟ್ಟಿದೆಯಲ್ಲ, ಊಟ, ಅನ್ನ, ಆಹಾರ ಎಲ್ಲ ಕೊಡ್ತಾ ಇರೋದು ಭೂಮಿ ತಾಯಿ. ದೇವರು ತಂದೆ. ವಿಶ್ವನಾಥನು ತಂದೆ ಆದರೆ ವಿಶಾಲಾಕ್ಷಿಯು ತಾಯಿಯಲ್ಲವೇ? ಹಾಡಿದೆಯಲ್ವಾ? ವಿಶಾಲಾಕ್ಷಿ ಅಂದ್ರೇನು? ಭೂತಾಯಿ. ಈಗ ನೋಡಿ, ಪರಮಾತ್ಮ ಮೇಲಿರ್ತಾನೆ, ನಮ್ಮನ್ನ ಆತ್ಮನನ್ನ ಇಲ್ಲಿ ಕಳಿಸಿದ್ದಾರೆ.
ಹೇಳಿಲ್ಲ ಸರ್.
ನಾವು ಈ ಶರೀರ ತೆಗೆದುಕೊಂಡು ಪಾತ್ರ ಮಾಡ್ತಾ ಇದ್ದೀವಿ. ಪರಮಾತ್ಮ ಕರೆದಾಗ ನಾವು ಅಲ್ಲಿಗೆ ವಾಪಸ್ ಹೋಗ್ತೀವಿ. ಆ ಮನೆಯನ್ನ ನಾವು ಇವಾಗ ಹೋಗಿದ್ವಲ್ಲ ಮನಸ್ಸು ಬುದ್ಧಿಯಿಂದ, ಅಲ್ಲಿ ಅವ್ರು ಇರ್ತಾರೆ. ಪರಮಾತ್ಮನ ಮನೆ ಯಾವುದು? ಪರಂಧಾಮ. ಹೇಳಿ, ಮೂಲ ಲೋಕ ಅವ್ರ ಮನೆ. ನಮ್ಮ ಮನೆ ಯಾವುದು? ಅದೇ. ದೇವರಿರೋ ಮನೆ ಯಾವುದು? ಪರಂಧಾಮ. ಆ ಲೋಕದಿಂದ ನಾವು ಈ ಲೋಕಕ್ಕೆ ಏನಕ್ಕೆ ಬಂದಿದ್ದೀವಿ? ಏನಕ್ಕೆ ಬಂದಿದ್ದೀವಿ? ಪಾತ್ರ ಮಾಡ್ಲಿಕ್ಕೆ. ಒಂದು ಸ್ಟೇಜ್ ಇರುತ್ತೆ, ಆಕ್ಟ್ ಮಾಡಕ್ ಹೋಗ್ತಾರಲ್ವ? ಒಂದು ಪ್ಲೇ ಗ್ರೌಂಡ್ ಇರುತ್ತೆ, ಪ್ಲೇ ಮಾಡ್ಲಿಕ್ಕೆ ಹೋಗ್ತಾರಲ್ಲ. ರೈತರು ತೋಟಗಳಲ್ಲಿ ಕೆಲಸ ಮಾಡಕ್ ಹೋಗ್ತಾರಲ್ವ? ಇದು ಪ್ಲೇ ಗ್ರೌಂಡ್. ಪ್ರಪಂಚನೇ ಒಂದು ಪ್ಲೇ ಗ್ರೌಂಡ್. ಸೊ ನಾವೆಲ್ಲರೂ ಕೂಡ ಪರಮಾತ್ಮನ ಡೈರೆಕ್ಷನ್ಸ್ ಮೇಲೆ ಈ ಜಗತ್ತಿಗೆ ಬಂದಿದ್ದೀವಿ, ಪಾತ್ರ ಮಾಡ್ತಾ ಇದೀವಿ. ಒಳ್ಳೆ ಪಾತ್ರ ಮಾಡಿದ್ರೆ ಎಲ್ರಿಗೂ ಇಷ್ಟ ಆಗ್ತೀವಿ, ಎಲ್ರಿಗೂ ಇಷ್ಟ ಆಗ್ತೀವಿ. ಸೊ ಒಳ್ಳೆ ಆಕ್ಟರ್ ಅಂತ ಹೆಸರುವಾಸಿ ಆಗ್ತೀವಿ. ಆ ಥರ ಒಳ್ಳೆ ಆಕ್ಟರ್ಸ್ ಅಂತ ಅನ್ಸ್ಕೊಬೇಕು, ಆ ರೀತಿ ಆಕ್ಟ್ ಮಾಡೋದು ನಾವೆಲ್ಲರೂ. ಅರ್ಥವಾಯ್ತಾ? ಸೊ ಈಗ ಆತ್ಮ ಗೊತ್ತಾಯ್ತು, ಪರಮಾತ್ಮ ಗೊತ್ತಾಯ್ತು, ಮನೆ ಗೊತ್ತಾಯ್ತು. ಸೊ ಪರಮಾತ್ಮನಲ್ಲಿ ಏನೇನಿದಾವೆ? ಶಾಂತಿ, ಪವಿತ್ರತೆ, ಖುಷಿ, ಆನಂದ, ದಯೆ, ಕರುಣೆ, ಎಲ್ಲ ಗುಣಗಳು, ಅಂದ್ರೆ ದೈವಿ ಗುಣಗಳು ಅವರಲ್ಲಿ. ದುಃಖ ಅವರಲ್ಲಿ ಇಲ್ಲ, ದುಃಖ ಅವರಲ್ಲಿಲ್ಲ. ದುಃಖ ನಾವು ಮಾಡೋ ಕರ್ಮಗಳಿಂದ ಸಿಗುತ್ತೆ. ಅರ್ಥವಾಯ್ತು?
ಸಾವು.
ಸಾವು ಈ ದೇಹದಿಂದ ಬೇರೆ ಆಗೋದಷ್ಟೇ ಆತ್ಮ. ಇವೆಲ್ಲನೂ ಕೂಡ ನಮ್ಗೆ ಜ್ಞಾನ ಇರೋಂಥ ಒಂದು ಬುಕ್ ಕೊಡ್ತೀನಿ. ಆ ಬುಕ್ಕು ನೀವೆಲ್ಲರೂ ಕೂಡ ಜೋಪಾನವಾಗಿ ಮಾಡ್ಕೋಬೇಕು. ಎಲ್ಲಿ ಇಟ್ಕೋಬೇಕು? ದೇವ್ರ ರೂಮಲ್ಲಿ ಇಟ್ಕೋಬೇಕು.
ದೇವ್ರ ಮನೆ.
ನಿಮ್ ಪೇರೆಂಟ್ಸ್ಗೆ ತೋರಿಸ್ಬೇಕು. ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕು. ಹೇಳ್ತೀರಾ? ಯಾರ್ಯಾರು ಎಕ್ಸ್ಪ್ಲೇನ್ ಮಾಡ್ತೀರಾ? ಇದೆಲ್ಲ ತಿಳ್ಕೊಂಡಿದ್ದೀರಲ್ಲ, ಇವಾಗ ನಿಮ್ಮ ಮನೇಲಿ ಹೋಗಿ ಪಾಠ ಹೇಳ್ಬೇಕು. Okay, thank you. ಇವತ್ತು ನಿಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋ ಎಚ್ ಎಂ ಮಾಡೋ ಮೇಡಮ್ ಅವ್ರಿಗೆ, ಎಲ್ಲರಿಗೂ ಕೂಡ, ನಿಮಗೂ ಕೂಡ, ಎಲ್ಲ ಟೀಚರ್ಸ್ಗೂ ನಿಮಗೂ ಎಲ್ಲರಿಗೂ ಧನ್ಯವಾದಗಳು. ಓಂ ಸಾಯಿ. ಚೆನ್ನಾಗಿ ಅನಿಸ್ತಾ? ಹೇಳ್ತೀರಾ ನೆಕ್ಸ್ಟ್ ಬೇರೆ ಇನ್ನೊಂದು ಸ್ಟೂಡೆಂಟ್ಸ್?